ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ರಾಜರಾಣಿಯರು ಹೇಗಿದ್ದೀರಾ? ನಿನ್ನೆ ಗ್ರಾಮೀಣ ಸೊಗಡಿನ cricket, underarm cricket ಮ್ಯಾಚಿನ ಕೆಲವು ವಿಡಿಯೋಗಳನ್ನು ನಾನು ತೋರಿಸಿದ್ದೆ. ನೀವೆಲ್ಲರೂ ಸಂತೋಷಪಟ್ಟಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ, ತುಂಬ ಸಂತೋಷ ಆಗಿದೆ ನನಗೆ. ಅದಕ್ಕೆ ಇವತ್ತು ಭಾಗ 2 ಹಾಕ್ತಾ ಇದ್ದೀನಿ. ಈಗ ಜಾಲ್ಸೂರಿಗೆ ಹೋಗ್ತಾ ಇದ್ದೀನಿ. ಫೈನಲ್ ಮ್ಯಾಚ್ ಇವತ್ತು ನಡೀತದೆ. ಇವತ್ತು ಕೂಡ ಉಳಿದ ತಂಡಗಳ ನಡುವಿನ ಲೀಗ್ ಪಂದ್ಯಾವಳಿ ನಡೆದು ಕ್ವಾರ್ಟರ್ ಫೈನಲ್, ಸೆಮಿ ಮತ್ತು ಫೈನಲ್ ತಂಡಕ್ಕೆ ಪ್ರವೇಶಿಸುವ ತಂಡಗಳ ಪಟ್ಟಿ ಇವತ್ತು ನಿರ್ಧಾರ ಆಗ್ತದೆ. ಫೈನಲ್ ಕೂಡ ಇವತ್ತೇ ನಡೀತದೆ. ಬನ್ನಿ ಹೋಗುವ. cricket ಮ್ಯಾಚ್ ಹೋಗುದಾ? ಎಂತ, ಯಾವ, ಅಂದ್ರೆ ಯಾಕೆ ಹೋಗುದು ಯಾಕೆ? ಅವರೆಲ್ಲ ಯೂನಿಫಾರ್ಮ್ ರೆಡಿ ಆಗಿದಾರಲ್ಲ. ನಿಮ್ಮ ನೆಚ್ಚಿನ ಟೀಮ್ ಗೆಲ್ಲಿ ಆಯ್ತಾ? ಹೇಳು, ಅದಕ್ಕೆ ಒಂದು ಚಿಯರ್ ಮಾಡಿ, ಚಿಯರ್ ಮಾಡಿ ಇಬ್ಬರು ಸಹ. ಹಾ, ಮಾಡಿ ಮಾಡು ಮಾರಾಯ, ಚಿಯರ್ ಮಾಡೋದಕ್ಕೆ. ಎಸ್. ಇಲ್ಲಿ ನೋಡಿ, ಪುಟ್ಟ ಪುಟ್ಟ ಮಕ್ಕಳು ಇಲ್ಲಿ ಮೈದಾನದ ಮಧ್ಯೆ ಚರಂಬುರಿ ಅಂಗಡಿ ಸ್ಟಾಲ್ ಇಟ್ಟಿದ್ದಾರೆ ನೋಡಿ, ಚಿಕ್ಕ ಮಕ್ಕಳು. ಹಾಯ್ ಮಕ್ಕಳ, ಯಾವ ಕ್ಲಾಸ್? ನೈನ್ತ್. ಅವರು ಮೂವರು ಸೇರಿ ಅಂಗಡಿ ಸ್ಟಾಲ್ ಇಟ್ಟದ. ಓಕೆ, ಒಳ್ಳೆ ವ್ಯಾಪಾರ. ಓಕೆ, ಒಳ್ಳೆ ವ್ಯಾಪಾರ ಆಗ್ಬೋದು ನಿಮಗೆ, ಆಯ್ತಾ? ಜೊತೆಗೆ ದುಡಿಯುವುದು ಕೂಡ ಮಾಡ್ತಾ ಇದ್ದೀರಲ್ಲ, ರಜೆ ಹೊತ್ತಲ್ಲಿ ದುಡಿಯುವುದು ಕೂಡ ಮಾಡ್ತಾ ಇದ್ದೀರಲ್ಲ. ಎಷ್ಟು ಒಂದು ಗೋಬಿಗೆ? ಗೋಬಿಗೆ ಎಷ್ಟು? ಮತ್ತೆ? ಹಾ, ಸಾರಿ, ಚರ್ಮುರಿ, ಚರ್ಮುರಿಗೆ.
ಚರ್ಮುರಿಗೆ 10 ರೂಪಾಯಿ.
ಹಾ, ಆಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ, ಆಯ್ತಾ? Good luck. ಒಂದು ಥಮ್ಸ್ ಅಪ್ ಮಾಡಿ. Yes, yes.
ಮಧ್ಯಾಹ್ನ ನಿಶಾನೆ. ಐಟಲ್ ಅಂಕದ ಮೂಲಕ ಒಂದು ಅಂಕ ಸಂಗ್ರಹಣೆ ಆಗ್ತಾ ಇದೆ. ಅಂಕದ ಪಟ್ಟಿಯಲ್ಲಿ ಅಂಕ ಪಟ್ಟಿ ತೋರಿಸ್ತಾ ಇದೆ 4 ಎಂಬ ಸ್ಥಿತಿಯಲ್ಲಿ. ಅಧಿಕೃತ 4ನೇ ಸಾಧ್ಯತೆಯಲ್ಲಿ ವಿಭಾಗದಲ್ಲಿ ಸಾತ್ವಿಕ್. ಉಲ್ಟಾಸ ಮಾದರಿಯ ಎಸೆತ, ನೇರವಾಗಿ ಲಕ್ಷ್ಯದ ಕಡೆಗೆ ಸಾಗ್ತಾ ಇದೆ ಚೆಂಡು.
ಆಯ್ತಲ್ಲ ಯೂಟ್ಯೂಬಲ್ಲಿ.
ಎಸೆತ ಮೂಲಕ ವಿಜಯಶಾಲಿ ಆಗ್ತಾ ಇದೆ ಪಂಜಿಕಲ್ಲು ತಂಡ. ಆದಷ್ಟು ಬೇಗ ಕ್ಷೇತ್ರ ಪಾಲನೆಯನ್ನು ಸಜ್ಜುಗೊಳಿಸಬೇಕು ಭರತೇರಬೀಡು ಕ್ರಿಕೆಟರ್ಸ್ ತಂಡದ ಆಟಗಾರರು. 10 ಗಂಟೆ ಅಂಕದ ಕಲೆ ಹಾಕೋದಿಕ್ಕೆ.
ಈಗಾಗಲೇ ಒಂದು ಪಂದ್ಯವನ್ನು ಗೆದ್ದಂತ ತಂಡದ ಕಪ್ತಾನ ಇಲ್ಲಿದ್ದಾರೆ ನೋಡಿ, ಶ್ರೀಕಾಂತ್.
ಮೂರರ ಮುಂದೆ ದುರ್ಗಾ ಫ್ರೆಂಡ್ಸ್ ಗಾಡಿ ತಂಡದ ಕಪ್ತಾನಿಗೆ ಕರೆಯನ್ನು ಕೊಡ್ತಾ ಇದ್ದಾರೆ, ದಯವಿಟ್ಟು ಆಗಮಿಸಿ. ದುರ್ಗಾ ಫ್ರೆಂಡ್ಸ್ ಗಾಡಿ.
ಯಾಬ.
ನೇರವಾಗಿ ಹುತ್ತರಿಲ್ಲ ಕೊಡ್ತಾ ಇದೆ.
ನಾವು ವಿಜಿಲ್ ಬಾಯ್ಸ್ ಸರ್ಕಾರ ತಂಡದ ಪಂದ್ಯ ಈಗ ಮುಗ್ದಿದೆ. ನಾನಿದ್ದ ತಂಡ ಸೋತಿತು. 2 ಬಾಲಲ್ಲಿ 3 ರನ್ ಆಗಬೇಕಿತ್ತು, ಅವ್ರು ಮಾಡಿದರು. ಆದರೆ ಉತ್ತಮ ಸ್ಪರ್ಧೆ ಒಡ್ಡಿದ್ದೇವೆ ಅನ್ನುವ ಸಂತಸ ಇದೆ. ಓ. ಹಾಯ್ ಬ್ರೋ, ನಮ್ಮ ಟೀಮ್ ಸೋತಿತು ಮಾರ್ರೆ, ಸತ್ಯವಾಗ್ಲೂ ಸೋತಿತು. 2 ಬಾಲ್ 3 ಆಗ್ಬೇಕು. ಇವರು ಎಂತ ಕಾಳಮನೆ ಫ್ರೆಂಡ್ಸ್ ಅವರೊಟ್ಟಿಗೆ ಸೋತದ್ದು. ವೈಡ್ ಜಾಸ್ತಿ ಹೋಯ್ತು ಮಾರ್ರೆ, ಹಾಗಾಗಿ ಸೋತೆವು.
ಮತ್ತೆ ಮುಂದಕ್ಕೆ ಬಾರಿಸುವಂತ ಯತ್ನ.
ಈತನ ಮುಖೇನ ರನ್ ಔಟ್ ಮುಖೇನ ಒಂದು ಹುತ್ತರಿ ಕೂಡ ನೆಲಕ್ಕುರುಳ್ತಾ ಇದೆ. ಹಿರಿಯ ಆಟಗಾರ ಮಹಲಿಂಗರವರ ಆಗಮನ, ತಾಲೂಕಿನವರ ಹಿರಿಯ ಆಟಗಾರ ಮಹಲಿಂಗರವರ ಆಗಮನವಾಗ್ತಾ ಇದೆ. ಕ್ಲೀನ್ ಬೌಲ್ಡ್ ಆಗ್ತಾ ಇದ್ದಾರೆ ಮಹಲಿಂಗರ. ಈತನ ಮುಖೇನ ಇನ್ನಿಂಗ್ಸ್ ಕೂಡ ಮುಕ್ತಾಯವಾಗ್ತಾ ಇದೆ. ಅಂಕಪಟ್ಟಿಯಲ್ಲಿ ಕಾಣ್ತಾ ಇದೆ. ಪುಟ್ಟ ಬಾಲಕ ಗಣೇಶ. ಪ್ರಥಮ ಎಸೆತದಲ್ಲಿ ಒಂದು ಅಂಕದ ಕಲೆ ಹಾಕುವಿಕೆ.
ಒಳ್ಳೆ ವ್ಯಾಪಾರ. ಎಷ್ಟಾಯ್ತು? ಎಷ್ಟಾಯ್ತು? ಖಾರ ಸ್ವಲ್ಪ ಜಾಸ್ತಿ ಇರಲಿ, ಆಯ್ತಾ?
ಅಲ್ಲಿ ಕೈ ಚೆಲ್ತಾ ಇದ್ದಾನೆ, ಮತ್ತೆ ತಪ್ಪನ್ನ ಎಸಗುತ್ತಾ ಇದ್ದಾರೆ ಪುಟ್ಟ ಬಾಲಕ ಗಣೇಶ. ಎರಡು ಎಸೆತಗಳ ಮುಕ್ತಾಯಕ್ಕೆ ಅಂಕಪಟ್ಟಿ ಕಾಣ್ತಾ ಇದೆ.
ಚೂರು ಮತ್ತೆ ಕೊಡಿ. ಏ.
ಆದಷ್ಟು ಬೇಗ.
ಮತ್ತೆ ಕೊಡಿ, ಮತ್ತೆ ಕೊಡಿ, ಈಗ ಬೇಡ. ಹಾಂ. ಹಾಯ್.
ಅಡ್ಡ ಎಸೆತದ ನಿಶಾನೆ. ಒಂದಂಕ ಜಮಾವಣಿ ಆಗ್ತಾ ಇದೆ. ಅಂಕಪಟ್ಟಿ ಕಾಣ್ತಾ ಇದೆ 2 ಎಂಬ ಸ್ಥಿತಿಯಲ್ಲಿ.
ಈಗ ಕೊಡಿ, ಈಗ ಕೊಡಿ, ಈಗ ಕೊಡಿ, ಈಗ ಕೊಡಿ.
ನೇರವಾಗಿ ಮತ್ತೆ ಚುಕ್ಕಿ ಕಾಣ್ತಾ ಇದೆ. ಕ್ಷೇತ್ರ ಪಾಲಕನ ಕೈಯನ್ನು ಕೂಡ ಸೇರ್ತಾ ಇದೆ. ಅಡ್ಡ ಎಸೆತದ ನಿಶಾನೆ.
ಖಾರ, ಖಾರ ಜಾಸ್ತಿ ಇಲ್ಲ ಸ್ವಲ್ಪ.
ಮುಂದಿನ ಬರುವಂತ ನೇರವಾಗಿ ಕ್ಷೇತ್ರ ಪಾಲಕನ ಕೈ ಸೇರ್ತಾ ಇದೆ. ಅಂಕಪಟ್ಟಿ ಕಾಣ್ತಾ ಇದೆ 11 ಎಂಬ ಸ್ಥಿತಿಯಲ್ಲಿ.
ಭರ್ಜರಿ.
ಮುಖೇನ.
ಚುರುಮುರಿ ಹಿಡ್ಕೊಂಡು ನೋಡಿದರೆ ಖುಷಿ.
ಕರೆಯನ್ನು ಕೊಡ್ತಾ ಇದ್ದೇವೆ. ಲಕ್ಕಿ ಬಾಯ್ಸ್ ಸುಕ್ಕ ಕೋಳಿ ಸಾರಿನ ಊಟ ತಯಾರಿದೆ. ಅದೇ ರೀತಿ ಬಲಗಡೆಯಲ್ಲಿ ಕೂಡ ಹೋಟೆಲ್ ವಿಷ್ಣು ಭವನ್ ಕೂಡ ಇನ್ನ ಬೇಗ ಕಾಣ್ತಾ ಇದೆ. ಎರಡು ಓಟಗಳು ಕೂಡ ಜಮಾವಣಿ ಆಗ್ತಾ ಇದೆ. ಅಂಕಪಟ್ಟಿ ಕಾಣ್ತಾ ಇದೆ 16. ಇನ್ನು ಕೇವಲ ಮೂರು ಓಟಗಳು ಬೇಕಾಗಿದೆ. ಐದರ ಮುಂದೆ ಬೇಕಾಗಿದೆ ಮೂರು ಓಟಗಳು. ಕ್ಷೇತ್ರ ಪಾಲಕ ಕೈ ಚೆಲ್ತಾ ಇದ್ದಾನೆ.
ಇಲ್ಲ, ಇಲ್ಲ.
ಮತ್ತೆ ಸಫಲತೆ ಕಾಣ್ತಾ ಇದೆ.
ಅರ್ಧ ಬಂತು, ಅರ್ಧ ಬಂತು ಅಷ್ಟೇ.
ಹಲವಾದ ಮನವಿಯಲ್ಲಿ ನಯವಾದ ಪುರಸ್ಕಾರ ಇದನ್ನು ಮುಖೇನ ಒಂದು.
ಅಲ್ಲಿ ಬಲವಾಗಿ ಬೀಸಲು ಯತ್ನ, ರನ್ಔಟ್ಗಾಗಿ ಅವಕಾಶ, ಯಶಸ್ವಿಯಾಗಿದ್ದಾರೆ. ತನ್ಮೂಲಕ ಅತಿರಿಕ್ತ ರನ್ ಮುಖೇನ ತನ್ನ ವಿಕೆಟ್ ಅನ್ನು ಕೈ ಚೆಲ್ಲಿ ನಿರಾಶೆಯಿಂದ ಪೆವಿಲಿಯನ್ಗೆ ಮರಳ್ತಾ ಇದ್ದಾರೆ ದಂಡುಗಾರ.
ಆಟದ ಮಧ್ಯೆ ರಿಲ್ಯಾಕ್ಸಿಗೆ ಇಲ್ಲಿ ಮಸಾಲೆ ಪುರಿ ಅಂಗಡಿ ಬಂದಿದ್ದೀನಿ ನೋಡಿ ಜಾಲ್ಸೂರಲ್ಲಿ. ನಮ್ಮ ಟೀಮು ಸೋತಿತ್ತು. 2 ಓವರಲ್ಲಿ 11-12 ರನ್ ಏನೋ ಮಾಡಿದ್ರು. ಅವರು ಅದನ್ನು 11 ಬಾಲಲ್ಲಿ ಕಂಪ್ಲೀಟ್ ಮಾಡಿದರು. ಆದರೆ ಒಂದು ಒಳ್ಳೆ ಫೈಟ್ ನೀಡಿ ಆಡಿದ್ದೇವೆ ಅನ್ನೋ ಸಮಾಧಾನ ಇದೆ. ಈಗ ನನ್ನ ಸ್ನೇಹಿತರು ಇದ್ದಾರೆ ಶ್ರೀಕಾಂತ್ ಅಂತ, ಅವರ ನೇತೃತ್ವದ ತಂಡ ಇವಾಗ ಸೆಮಿಫೈನಲಲ್ಲಿ ಎದುರಾಳಿ ತಂಡದೊಂದಿಗೆ ಸೆಣಸಲಿಕ್ಕಿದೆ. ಅದನ್ನು ತೋರಿಸ್ತೀನಿ ಆಯಿತಾ, ನೋಡೋಣ ಏನಾಗುತ್ತೆ ಅಂತ. ನೋಡಿ ಇಲ್ಲಿ ಚಿಲ್ ಅಂತ ಮಸಾಲೆ ಪುರಿ. ಸಂಜೆ ಹೊತ್ತಿಗೆ ಈ ಥರ ಮಸಾಲೆ ಪುರಿ ತಿಂದರೆ ವಿಶೇಷ ಒಂದು ಟೇಸ್ಟ್. ಪಾನೀಯ.
Royal Bullet right now. Now one
main icon ಇಲ್ಲಿ ಉಂಟಲ್ಲ.
Here. Ganesh looking for the big shot into the hand of looking for the another wicket.
Out, ರಾಜರಾಣಿಯರೇ ನಮಸ್ಕಾರ. ನಮ್ಮ ಜೊತೆ ಜಾಲ್ಸೂರಿನ ಸಹಜ ಟ್ರೋಫಿ 2025ರಲ್ಲಿ ತನ್ನ ತಂಡವನ್ನು ಸೆಮಿಫೈನಲ್ಗೆ ಕೊಂಡೊಯ್ದು ಇದೀಗ ಸೆಮಿಫೈನಲ್ಗೆ ಆಡಲು ಸಜ್ಜಾಗಿ ಇರುವಂತಹ
Both batsmen are very comfortable.
ತಂಡದ ನಾಯಕ ಶ್ರೀ ಶ್ರೀಕಾಂತ್ ಅವರು ನಮ್ಮ ಜೊತೆ ಇದ್ದಾರೆ. ನೋಡಿ ಇಲ್ಲಿ. ಶ್ರೀಕಾಂತ್ ಅವರು, ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಇವತ್ತು ಒಂದು ಎರಡು ಮ್ಯಾಚ್ ವಿನ್ ಆದ್ರೆ ನೀವು ಏನ್ ಅನ್ಸುತ್ತೆ?
ಇಲ್ಲ, ನಾವು semifinal
This is really, really Great over, great over for
okay. ಒಂದು ಆಸಕ್ತಿಯಲ್ಲಿದ್ದೀರಾ? ಓಕೆ, ಸೆಮಿಫೈನಲ್ ಯಾವ ರೀತಿಯಾದ್ರೂ ತಂಡದಲ್ಲಿ ಬದಲಾವಣೆ ಇದೆಯಾ?
Royal Bullet.
Semifinal ಆದ ಮೇಲೆ ಬದಲಾವಣೆಗೆ ಅವಕಾಶ ಇರುವುದಿಲ್ಲ.
Three on the board
okay, ಅಲ್ಲ, ಈಗ ನೆಕ್ಸ್ಟ್ ಸೆಮಿಫೈನಲ್ ಅಲ್ಲಿ ಈವರೆಗೆ ಆಡಿದ ಪಂದ್ಯದಲ್ಲಿ ನೀವು ನಿಮ್ಮ ತಂಡದಲ್ಲಿ ಏನು ಸೆಟ್ಟಿಂಗ್ಸ್ ಇತ್ತು, ಈಗ ಸೆಮಿಫೈನಲ್ ಹೋಗುವಾಗ ಏನಾದ್ರು ಬದಲಾವಣೆ ಇದೆಯಾ ಅವರಲ್ಲಿ ಏನಾದ್ರು?
Shot in the air, into the hand of field, another wicket, fifth down here.
Positive ಏನು ಬ್ಯಾಟಿಂಗ್ ನಲ್ಲಿ ಮತ್ತೆ ಬೌಲಿಂಗ್, ಫೀಲ್ಡಿಂಗ್ ಅಲ್ಲಿ?
This is absolutely big blow.
ಭರವಸೆ ಉಂಟು, ನಾವು ಕ್ಷೇತ್ರ ರಕ್ಷಣೆಯಲ್ಲಿ.
ಆಯ್ತಾ? Okay.
Bowlers doing nothing wrong, fielders doing nothing wrong, everything Perfect for Royal Bullet, but Big hits.
Thank you. GC ಅರಮನೆ ಜೊತೆ
Another straight down.
ನೋಡಿ ಇಲ್ಲಿ, ಇವರು ಪ್ರಮೋದ್ ಅಂತ, ಅವರು ತಂಡದ ಒಬ್ಬ ದುರ್ಗಾ ಅಂತ.
ಇಲ್ಲಿ ದುರ್ಗಾ ಅಂತ ಹಿಂದೆ. ಬಾ ದುರ್ಗಾ, ಬಾ ಇಲ್ಲಿ. ನೋಡಿ.
ಬೈಲಿ ಬೈಲಿ ಬನ್ನಿ.
ಬಾರ ಬಾರ. ಇದು ನಮ್ಮ ಅದ್ಭುತ ಕ್ರಿಕೆಟರ್.
Oh, look at that delivery. Excellent bowling. Excellent bowling from the bowler.
Hi, hi, hi.
Made a mistake here.
ನೀವು ಯಾವ ಮ್ಯಾಚ್ ನೀವು?
And of course the finger.
ನೀವು ಯಾವ ಮ್ಯಾಚ್ ಆಡೋದು ನೀವೀಗ?
ಇವನಷ್ಟು ಹೊಡೆತಗಾರ ಯಾರಿಲ್ಲ.
ಯಾರಿಲ್ಲ. ಸ್ನೇಹಿತರೆ ನಮಸ್ಕಾರ. ರಾಜರಾಣಿ ಇನ್ನೊಬ್ಬ ವ್ಯಕ್ತಿಯನ್ನ ತೋರಿಸ್ಬೇಕು ಅಂತಿದ್ದೀನಿ. ತನ್ನ ಅದ್ಭುತವಾದ ಆಟದಿಂದ
Two over. Just five.
Srikanth ಅವರ ನೇತೃತ್ವದ ತಂಡವನ್ನ ಸೆಮಿಫೈನಲ್ಗೆ ಕೊಂಡೊಯ್ಯುವಲ್ಲಿ ಕೂಡ ಒಂದು ಪ್ರಥಮ ಉತ್ತಮವಾದಂತಹ ಪಾತ್ರ ವಹಿಸಿದಂತ ಇನ್ನೊಬ್ಬ ಐಕಾನ್ ಆಟಗಾರ ಇಲ್ಲಿದ್ದಾರೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ, ಇವರೇ ಇವರೇ ದುರ್ಗಾ ಅಂತ ಇವರು. ದುರ್ಗಾ ಅವರೇ, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ? ಇವತ್ತಿನ ಪಂದ್ಯಕೂಟದ ಬಗ್ಗೆ ನಿಮ್ಮ ಓಕೆ.
ಈಗ ಟಾಸಿಗೆ ಹೋಗ್ಲಿಕ್ಕೆ ಉಂಟು, ನಾನು ಹೋಗ್ತೇನೆ.
ಓಕೆ ಓಕೆ ಅಲ್ಲ, ಇವತ್ತಿನ ಪಂದ್ಯಕೂಟದ ಬಗ್ಗೆ ಏನು?
ಪಂದ್ಯಕೂಟ ಒಳ್ಳೇದುಂಟು ಒಟ್ರೆ.
ಹೌದಾ? ಓಕೆ, ಇನ್ನು ಮುಂದೆ ಪಂದ್ಯಕೂಟ ಕೂಡ ನಿಮಗೆ ಶುಭ
ಆಯ್ತು, ಆಯ್ತು, ಆಯ್ತು,
Target for Royal Bullet.
Okay, okay.